ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ದಿನ bailhongal ನಗರದಲ್ಲಿ ನಾಡಿನ ಸಮಸ್ತ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಮನವಿಯನ್ನ ನೀಡಲಾಯಿತು. ಎಸ್ ವೀಕ್ಷಕರೇ, ಪಂಚಮಸಾಲಿ ಸಮಾಜದ 2A ಮೀಸಲಾತಿಗಾಗಿ ನಡೆದ ಹೋರಾಟದಲ್ಲಿ ಲಾಠಿ ಚಾರ್ಜ್ ಮಾಡಿರುವುದನ್ನು ಖಂಡಿಸಿ ಈ ಒಂದು ಮನವಿಯನ್ನ ಎಲ್ಲ ಸಮಸ್ತ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮನವಿಯನ್ನ ನೀಡಲಾಯಿತು.
ಬೇಕೇ ಬೇಕು. ಲಾಠಿ ಚಾರ್ಜ್ ಮಾಡಿಸಿದ ಸರ್ಕಾರಕ್ಕೆ, ಲಾಠಿ ಚಾರ್ಜ್ ಮಾಡಿಸಿದ ಸರ್ಕಾರಕ್ಕೆ, ಲಿಂಗಾಯತರ ಹೋರಾಟಕ್ಕೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ಲಿಂಗಾಯತರ ಹೋರಾಟಕ್ಕೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ, ಲಿಂಗಾಯತರ ಹೋರಾಟಕ್ಕೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.
ನಿನ್ನೆ ಏನು ಪಂಚಮಸಾಲಿ ಸಮಾಜದವರು 2A ಮೀಸಲಾತಿಗಾಗಿ ಸುವರ್ಣಸೌಧದಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಿನ್ನೆ ಸರ್ಕಾರದವರು ಅವರ ನ್ಯಾಯಯುತ ಬೇಡಿಕೆ ಈಡೇರಿಸೋದು ಹೋಗಿ ಅವ್ರ ಮ್ಯಾಲ ಸಿಕ್ಕಾಪಟ್ಟೆ ದೌರ್ಜನ್ಯ ಮಾಡಿದಾರೆ, ಲಾಠಿ ಚಾರ್ಜ್ ಮಾಡಿದಾರು, ತಲೆ ಹೊಡಿಯೋಂಗ, ಕೈ ಮುರಿಯೋಂಗ, ಕಾಲು ಮುರಿಯೋಂಗ. ಇದು ಯಾವ ಸಮಾಜ ಎಲ್ಲಿ ಹೊಂಟೈತದ? ಸರ್ಕಾರ ಏನ ಸಮಾಜದ ಬೇಡಿಕೆ ಈಡೇರಿಸೋ ಸಂಬಂಧ ಐತೋ? ಆಮೇಲೆ ಅವರು ನಮ್ಮ ರಾಜ್ಯದ ಗೌರವಾನ್ವಿತ ನ್ಯಾಯಾಲಯದಂತ ಆದೇಶ ತೊಗೊಂಡು ಬಂದಾರ, ಶಾಂತಿಯುತ ಹೋರಾಟ ಮಾಡ್ತಾವಂತ. ಅವರು ಶಾಂತಿಯುತವಾಗಿ ಅವ್ರ ಕೈಯಾಗ ಲಾಠಿ ಚಾರ್ಜ, ಅವ್ರ ಕೈಯಾಗ ಕೊಡ್ಲಿ, ಕುಡ್ಗೋಲ, ಬಂದೂಕ ಇಂಥವು ಏನು ಇದ್ರಿಕ್ಕಿಲ್ಲ. ಖಾಲಿ ಕೈಲಿ ಅವರು ನ್ಯಾಯಯುತ ಹೋರಾಟ ತಮ್ಮ ಸಮಾಜಕ್ಕೆ ಬೇಡಾಕತ್ತಿರೋದು ಹೋರಾಟ ಯೋಗ್ಯ ಐತೆ ಅವ್ರದ್ದು. ಆಮೇಲೆ ಸರ್ಕಾರ ಈ ರೀತಿ ಹೀನಾಯವಾಗಿ ಅವ್ರ ಹಿಂಬಾಲಿ ನಡ್ಕೋಬಾರ್ದು. ಭಾಳ ಹೀನಾಯವಾಗಿ ಭಾಳ ಬರ್ತಾರೋ ಅದನ್ನು ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಉಗ್ರವಾಗಿ ಖಂಡಿಸ್ತೇವೆ ಸರ್ಕಾರದ ನೀತಿಯನ್ನು. ಮತ್ತು ಅವ್ರ ಮ್ಯಾಲೆ ಕೇಸ್ ಹಾಕಿದಾರ. ಆ ಕೇಸ್ ಮಾಡಾಕೇನು ಅವ್ರು ದರೋಡೆ ಮಾಡಿದಾರೋ, ಏನು ತುಡುಗು ಮಾಡಿದಾರೋ, ಎದ್ರ ಸಂಬಂಧ ಕೇಸ? ಅದ್ರ ಸಂಬಂಧ ಅವನ್ನೆಲ್ಲ ಹಂಗೆಲ್ಲ ಸರ್ಕಾರ ಹುಚ್ಚುಚ್ಚ ರೀತಿ ಮಾಡಬಾರ್ದು. ದಯವಿಟ್ಟು ಅವ್ರ ಮ್ಯಾಲಿನ ಕೇಸ್ ಹಿಂತಕೋಬೇಕು. ಅವ್ರ ನ್ಯಾಯಯುತವಾದ ಏನು ಬೇಡಿಕೆ ಐತಿ ಅದನ್ನು ಅತಿ ಶೀಘ್ರದಾಗ ಈಡೇರಿಸಬೇಕು. ಮತ್ತು ಆ ಸಮಾಜಕ್ಕೆ ಮಾಡಿದ ತಪ್ಪಿಗೆ ಸರ್ಕಾರ ಕ್ಷಮೆ ಕೇಳಬೇಕು. ಮತ್ತು ಯಾರು ಅಧಿಕಾರಿಗಳು ತಪ್ಪು ಮಾಡಿದಾರಲ್ಲ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಈ ರೀತಿ ಪುನರಾವರ್ತಿತ ಆಗಬಾರ್ದು ಅಂತ ಹೇಳಿ ಅವ್ರ ಬೇಡಿಕೆ ಈಡೇರಿಸೋ ಸಂಬಂಧ ನಾವೆಲ್ಲರೂ ಅವ್ರ ಹಿಂಬಾಲಿ ಕೈ ಜೋಡಿಸ್ತೇವೆ ಅಂತ ಹೇಳಿ, ಮುಂದೆ ಅಕಸ್ಮಾತ್ ಈ ಬೇಡಿಕೆ ಈಡೇರ್ಲಿಕ್ಕೆ ಈ ಹೋರಾಟ ಯಾವ ಸ್ವರೂಪ ಪಡಿತೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆಲ್ಲ ನಾವು ಸಿದ್ಧರಿದ್ದೇವೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಿರಿ ಅಂತೇಳಿ ಲಿಂಗಾಯತ ಸಮಾಜದ ಒಂದು ಬೇಡಿಕೆಯನ್ನು ತೆಗೆದುಕೊಂಡು ಇವತ್ತು ಸುವರ್ಣಸೌಧದ ಎದುರಿಗೆ ಏನು ಸರ್ಕಾರ ಹಾಕಿಕೊಟ್ಟಂಥ ಒಂದು ಸ್ಥಳದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ರು. ಆ ಪ್ರತಿಭಟನೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅಹವಾಲವನ್ನು ಸ್ವೀಕಾರ ಮಾಡಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಆ ಸ್ಥಳಕ್ಕೆ ಬರದೇ ಇದ್ದಾಗ ಅಲ್ಲಿ ನೆರೆದಂಥವರೇ ಕೂಡ ನಾವೇ ಹೋಗಿ ಮುಖ್ಯಮಂತ್ರಿಗೆ ಹೋಗಿ ನಮ್ಮ ಮನವಿಯನ್ನು ಸಲ್ಲಿಸ್ಬೇಕಂತೇಳಿ ಹೋಗುವಾಗ ಇವತ್ತಿನ ದಿನ ಸರ್ಕಾರ ಕಠೋರವಾಗಿ ಉಗ್ರ ರೀತಿಯಲ್ಲಿ ಅಲ್ಲಿರುವಂಥ ಸಾರ್ವಜನಿಕರಿಗೆ ಕೈ ಮುರಿಯೋದಾಗಲಿ, ತಲೆ ಒಡೆಯೋದಾಗಲಿ, ಕಾಲು ಮುರಿಯೋದಾಗಲಿ ಎಲ್ಲರಿಗೂ ಕೂಡ ಬಡಿಯುವಂಥ ಕೆಲಸವನ್ನು ಮಾಡಿದೆ. ಇದನ್ನು ಕಿತ್ತೂರು ಕರ್ನಾಟಕ ಸೇನೆ ಹಾಗೂ ಬೈಲಹೊಂಗಲ ನಾಡಿನ ಎಲ್ಲ ಕನ್ನಡಪರ ಸಂಘಟನೆಗಳು ಕೂಡಿ ನಾವು ಅದನ್ನು ಧಿಕ್ಕರಿಸ್ತಾ ಇದ್ದೇವೆ. ಅವರ ನ್ಯಾಯಯುತವಾದ ಹೋರಾಟಕ್ಕೆ ಬೆಲೆ ಸಿಗುವವರೆಗೂ ಕೂಡ ನಾವು ಕೂಡ ಬೈಲಹೊಂಗಲದಲ್ಲಿ ಅವ್ರ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳಕ್ ಬಯಸ್ತೇನೆ.
ರೈತ ಸಂಘ ಮತ್ತು ಹಸಿರು ಸೈನ್ಯ ಇಂದ ಮಾತಾಡೋ ವಿಷಯ ಅಂದ್ರೆ, ಚಳಿಗಾಲ ಆದೇಶದೊಳಗೆ ಮೃತ್ಯುಂಜಯ ಸ್ವಾಮಿಗಳು ಸಾಷ್ಟಾಂಗ ನಮಸ್ಕರಿಸಿ, ಎಲ್ಲರಿಗೂ ನಮಸ್ಕರಿಸಿ, ನಮ್ಮ ಎಲ್ಲ ತಾಯಿ ಮಕ್ಕಳು ಒಂದೇ ಅಂತ ತಿಳಿದು ನ್ಯಾಯಯುತವಾಗಿ ಸರ್ಕಾರ ನಡೆಸಬೇಕಾಗಿತ್ತು. ಸರ್ಕಾರ ದರ್ಜನ್ಯ ಮಾಡೋದ್ರಿಂದ ಸರ್ಕಾರ ತಪ್ಪಾಕತಿ. ಇದನ್ನು ದರ್ಜನ್ಯ ತೀವ್ರವಾಗಿ ತೀರ್ಮಾನ ತಗೋಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.